ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಸ್ಪೆಷಲ್ ಪಿಕ್ನಿಕ್ ಸ್ಪಾಟ್ಗೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇದು ಕೃಷ್ಣ ಭಾಗ್ಯ ನಮದ ಮೇನ್ ಕಾಲುವೆ. ಇಲ್ಲಿಂದ ಈ ಮುಖಾಂತರ ಹೋಗ್ಬೇಕು. ಇವಾಗ ಆ ಸ್ಪಾಟಿಗೆ ಹೋಗ್ಬೇಕಂದ್ರೆ ಸುಮಾರು ಏನೋ ಒಂದು ಕಿಲೋ ಒಂದೂವರೆ ಕಿಲೋಮೀಟರ್ ಇರ್ಬೋದು. ಈಗ ನಾವು ಕಾಲುವೆಯ ಮುಖ್ಯ ಗೇಟಿಗೆ ಬಂದಿದ್ದೀವಿ. ಈ ಗೇಟಿನ ಮುಖಾಂತರ ಒಳಗಡೆ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಬೃಹತ್ತಾದ ಕೆರೆ ಒಳಗಡೆ ಈ ಕಾಲುವೆಯನ್ನು ಎಂಟ್ರಿ ಆಗುತ್ತೆ.
ಈ ಕಡೆ ಚಾಲು. ಹ್ಞೂ.
ಹೋಲ್ಡ್ ಮಾಡು. ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ಈ ಕೆರೆ ಹೋಗೋದ್ರ ಮುಂಚೆ ಇದೆಲ್ಲ ಸುಮಾರು ಅರಣ್ಯ ಇದೆ ಇಲ್ಲಿ. ಆ ಅರಣ್ಯದ ಹಾದಿಯಲ್ಲಿ ಹೋಗ್ಬೇಕು. ಈ ಆ ಮತ್ತು ಎಡೆ ಮತ್ತು ಬಲ ಎರಡೂ ದಂಡೆಯಲ್ಲಿ ಅರಣ್ಯ ಐತಿ. ಆ ಅರಣ್ಯದ ಹಾಯ್ದು ನಾವು ಕೆರೆಯ ಏನು ಎಡ್ಜ್ ಅಂತ ದಂಡಿ ಅಂತಾರಲ್ಲ, ದಂಡಿಗೆ ಹೋಗೋದು. ಆ ದಂಡಿಗೆ ಹೋದ ನಂತರ ನಿಮ್ಗೆ ಎಲ್ಲ ವಿವರವಾಗಿ ತಿಳಿಸ್ತೀನಿ ನಿಮ್ಗೆ. ಪ್ರಿಯ ವೀಕ್ಷಕರೇ, ಈ ಈ ಸರ್ಕಾರಿ ಅರಣ್ಯದಲ್ಲಿ ಸುಮಾರು ಸಾವಿರಾರು ಸಸ್ಯಗಳಿದಾವೆ, ಔಷಧಿ ಸಸ್ಯಗಳಿದಾವೆ. ಈ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಸಸ್ಯಗಳನ್ನು ಇಲ್ಲಿ ಬೆಳೆ ಬೆಳೆದಿದ್ದಾರೆ. ಇದು ಸಹಜಿಕ ಪ್ರಾಕೃತಿಕವಾಗಿ ಬೆಳೆದಿರ್ತಕ್ಕಂಥ ಸಸ್ಯಗಳನ್ನು ಇಲ್ಲಿ ಇದಾವೆ.
ಪ್ರಿಯ ವೀಕ್ಷಕರೇ, ಇದು ಕೆರೆಯಿಂದ ಅತಿ ಹೆಚ್ಚಾದ ನೀರನ್ನು ಹೊರಗಡೆ ಹೋಗುವ ಸಲುವಾಗಿ ಈ ಎಕ್ಸ್ಟ್ರಾ ಇದನ್ನು ಪೈಪ್ಲೈನ್ ಮಾಡಿದ್ರೆ ಕಾಣಿಸ್ತಾ ಇದು. ಈ ಇದರಲ್ಲಿ ಇದರ ಈ ನೀರಿನ ಎಲ್ಲಪ್ಪ ಅಂದ್ರೆ ಈ ಈ ಸದ್ಯ ಇವಾಗ ಕಾಣ್ತಾ ಇಲ್ಲ. ಈ ದೃಶ್ಯದಿಂದ ಮುಂದೆ ಒಂದು ಹಳ್ಳ, ದೊಡ್ಡದೊಂದು ಹಳ್ಳ ಇದೆ, ಹಳ್ಳಕ್ಕೆ ಹೋಗ್ತೈತಿ. ಹೀಗೆ ಇವಾಗ ಸ್ವಲ್ಪ ಇದರಲ್ಲಿ ಇದು ರಸ್ತೆ ಸಂಪೂರ್ಣ ಇಲ್ಲಿ ಹೋಗ್ಬೇಕಂತಂದ್ರೆ ಎಲ್ಲ ಕೆಟ್ಟ ಅತಿಯಾದ ನೀರು ಬಂದ ಸಮಯದಲ್ಲಿ ಈ ಹಾಕಿರ್ತಕ್ಕಂಥ ರಸ್ತೆಯಲ್ಲಿ ಪೈಪ್ ಕೂಡ ಹೊರಗಡೆ ಕಾಣ್ತಾ ಇದೆ ನೋಡಿ. ಹಾಗೆ ಈ ಬ್ರಿಡ್ಜ್ ಏನು ಮಾಡಿದ್ರಲ್ಲ, ಬ್ರಿಡ್ಜ್ನಲ್ಲಿರ್ತಕ್ಕಂಥವನು ಅತಿ ಕಳಪೆ ಮಟ್ಟದ ತಕ್ಕಂಥ ಇದು ಉಪಯೋಗ ಮಾಡಿದ್ದಾರೆ. ಈ ಒಳಗಡೆ ಇರ್ತಕ್ಕಂಥ ಕಬ್ಬಿಣದ ರಾಡ್ಗಳು ಕಾಣ್ತಾ ಇದಾವೆ. ಪ್ರಿಯ ವೀಕ್ಷಕರೇ, ಇಲ್ಲಿ ಅರಣ್ಯದಲ್ಲಿ ಬೇವಿನ ಮರ ಹಚ್ಚಿದಾರೆ. ಇಲ್ಲಿ ನೋಡ್ರಿ, ಕಾಣಿಸ್ತಾ ಗೊತ್ತೆ ನಿಮಗೆ. ಈ ಬೇವಿನ ಮರದ ಜೊತೆಗೆ ಒಳಗಡೆ ನೋಡ್ತಾ ಕಾಣ್ತಾ ಇದೆ ನೋಡ್ರಿ, ಈ ಅಲ್ಲಿ ಸಸ್ಯಗಳು ಈ ಶುಗರ ಹಾಗೂ ಬಿ ಪಿ ಹಾಗೂ ಮಲಬದ್ಧತೆ ಇರ್ತಕ್ಕಂಥ ಆಯುರ್ವೇದಿಕ್ ಔಷಧ ಗುಣಗಳನ್ನು ಹೊಂದಿರತಕ್ಕಂಥ ಸಸ್ಯಗಳನ್ನು ಕಾಣ್ಬೋದು ಇಲ್ಲಿ. ಪ್ರಿಯ ವೀಕ್ಷಕರೇ, ಇದು ನೀವು ನೋಡ್ತಾ ಇದ್ದಾರಲ್ಲ, ಇದು ಸಿಂದಗಿ ತಾಲೂಕಿನ ಬಳಗಾನೂರು ಕೆರೆ ಇದು. ಆವಾಗ ನಿಮ್ಗೆ ಆ ಕಾಲುವೆಯನ್ನು ತೋರಿಸಿದ್ನಲ್ಲ, ಆ ಕಾಲುವೆ ಈ ಕೆರೆ ಮುಖಾಂತರ ಮುಂದೆ ಹೋಗೋದದ.
ಸಿಂದಗಿ ಪಟ್ಟಣಕ್ಕೆ ಹೋಗೋದು ನೀರು.
ಈ ಒಳಗಡೆ ದೊಡ್ಡ ದೊಡ್ಡ ಮು ಏಳ್ನೂರು ಐದುನೂರು ಎಚ್ ಪಿ ಇರ್ತಕ್ಕಂಥ ಮೋಟ್ರುಗಳು ಕಾಣ ವೀಕ್ಷಕರೇ. ಇದು ಸಿಂದಗಿ ಪಟ್ಟಣಕ್ಕೆ ನೀರು ಸರಬರಾಜು ಆಗ್ತಾ ಇದೆ ಇಲ್ಲಿಂದ.
ನೋಡಿ, ಸುಮಾರು ಇವು ಮುನ್ನೂರು ನಾನ್ನೂರು ಎಚ್ ಪಿ ಇರ್ಬೋದು ಅಂತ ಏನೋ ಇರ್ಬೋದು ಅನಿಸ್ತದೆ ಇದು. ಒಂದು ಕೆರೆಯ ಸುಂದರವಾದ ನೋಟ ನೋಡಿ ಕೆರೆ. ಎಷ್ಟು ನೋಡ್ತೀರ ಅಷ್ಟು ನೀರೇ ನೀರು ಕಾಣ್ತದೆ.
ಐದುನೂರು ಎಕರೆ ನೀರು ಕೆರೆ.
ಬೃಹತ್ತವಾಗಿ ಕಾಣ್ತಾ ಇದೆ. ಎಲ್ಲಿವರೆಗೆ ಇಲ್ಲಿಂದ ಹಿಡಿದು ಬಳಗಾನೂರಿಗೆ ಹಿಡಿದು ಚಾನ್ಕೋಟೆ ಊರಿನವರೆಗೂ.
ಚಾನ್ಕೋಟೆ.
ಇದೇನೋ ತೆಪ್ಪ ಬಿಟ್ಟಿದ್ದಾರೆ ಇಲ್ಲಿ. ಮೀನು ಹಿಡಿಯೋರ್ ಮೀನುಗಾರರ ತೆಪ್ಪ ಇದ್ದಂಗೆ ಕಾಣಿಸ್ತೈತಿ. ಅವರು ಪ್ರತಿದಿನ ಮೀನುಗಾರಿಕೆ ಮಾಡ್ತಾ ಇರ್ತಾರೆ ಇಲ್ಲಿ. ಈ ಕೆರೆ ಒಡ್ಡುಗಳು ನೋಡ್ರಿ ಸರ್. ಇದು ನೀರು ಸರಬರಾಜು ಆಫೀಸ್ ಇದ್ದಂಗೆ ಕಾಣಿಸ್ತೈತಿ. ಯಾರು ಆಫೀಸಲ್ಲಿ ಯಾರು ಕಾಣಿಸ್ತಾ ಇಲ್ಲ. ಅದು ಕೆಳಗಡೆ ಕೆರೆ ಕೆಳಗಡೆ ಇರ್ತಕ್ಕಂಥದ್ದು ಅರಣ್ಯ. ಸುಮಾರಾಗಿ ಆ ಕಡೆಯಿಂದ ಈ ಕಡೆಯಿಂದ ಅರಣ್ಯವನ್ನು ಕಾಣ್ತಾ ಇದೆ. ಪ್ರಿಯ ವೀಕ್ಷಕರೇ, ಇಂದು ನಾವು ಈ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಇವಾಗ ಹೊಸದಾಗಿ ಆಲ್ಮೇಲ್ ತಾಲೂಕು ಆಗ್ಯದ. ಆಲ್ಮೇಲ್ ತಾಲೂಕು ತಾಲೂಕಿನ ಬಳಗಾನೂರ ಕೆರೆಯಲ್ಲಿ ಬಂದಿದ್ದೀವಿ. ಈ ಕೆರೆಯು ತುಂಬ ಬೃಹತ್ತಾದ ಕೆರೆ ಇದೆ. ವಿಜಯಪುರ ಜಿಲ್ಲೆಯಲ್ಲೇ ಅತಿ ದೊಡ್ಡ ಕೆರೆ ಅಂತ ಹೇಳ್ಬೋದು ಇದು. ಈ ಎಷ್ಟಪ್ಪ ಅಂತಂದ್ರೆ ಈ ಕೆರೆ ಒಳಗಡೆನೆ ಐದುನೂರು ಎಕರೆ ನೀರು ಸ್ಟೋರೇಜ್ ಅದ. ಐದುನೂರು ಎಕರೆ ಹೊಲದಲ್ಲಿ ಅಷ್ಟು ದೊಡ್ಡ ಬೃಹತ್ತಾದ ಇದೈತಿ. ಮತ್ತು ಐ ಇದನ್ನು ಕೆರೆ ಒಳಗಡೆ ಐನೂರು ಎಕರೆ ರೈತರ ಜಮೀನು ಹೋಗೈತಿ. ಅದೇ ಬಿಟ್ಟು ಹೊರಗಡೆ ಕೆರೆ ಹೊರಗಡೆನೆ ಅಲ್ಲಿ ಎಂಟುನೂರು ಎಕರೆ ಏನೋ ಅರಣ್ಯ ಪ್ರದೇಶ ಇದೆ. ಇಲ್ಲಿ ಪ್ರತಿದಿನಾನು ಶಾಲಾ ಮಕ್ಕಳು ಹಾಗೂ ಕೆಲವು ಕುಟುಂಬ ಸಮೇತವಾಗಿ ಪಿಕ್ನಿಕ್ಕಾಗಿ ಬರ್ತಿರ್ತಾರೆ. ವೀಕ್ಷಕರೇ, ಇವತ್ತು ನಾ ಏನು ಈ ಕೆರೆ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ.
ಯಾಕಂದ್ರೆ ಇಲ್ಲಿ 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 ಪ್ರತಿದಿನವೂ ಈ ಶಾಲೆ ಮಕ್ಕಳು ಸ್ಕೂಲ್ಗಳಿಂದ ಸುಮಾರು ಐವತ್ತು ನೂರು ಕಿಲೋಮೀಟ್ರ್ ಸಮೀಪದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು, ಪ್ರೈವೇಟ್ ಶಾಲೆಗಳಿರ್ಬೋದು, ಆ ಶಾಲೆಯ ಮಕ್ಕಳು ಇಲ್ಲಿ ಪಿಕ್ನಿಕ್ ಅಂತ ಬರ್ತಾ ಇರ್ತಾರೆ. ಎಷ್ಟೊಂದು ಸುಂದರವಾಗಿದೆಪ್ಪ ಅಂತಂದ್ರೆ ಈ ಈ ಜಿಲ್ಲೆಯಲ್ಲಿ ಹಲವಾರು ಕೆರೆಗಳಿದಾವೆ. ಆದರೂ ಆ ಕೆರೆಗಳು ಬೇಸಿಗೆ ಬಂದರೆ ಬತ್ತಿ ಹೋಗಿಬಿಡ್ತದೆ. ಇದು ಈ ಕೆರೆ ಬತ್ತುದಿಲ್ಲ, ಯಾವತ್ತೂ ಹಾಗೆ ನಿರಂತರವಾಗಿ ತುಂಬಿರ್ತದೆ. ಯಾಕಪ್ಪ ತುಂಬಿರ್ತದೆ ಅಂದ್ರೆ ಈ ನೋಡ್ತಾ ಇದ್ರಲ್ಲ ಈ ಕೆರೆ ಮುಖಾಂತರ ಈ ಆಗಲೇ ಮೊದಲೇ ನೀವು ಮುಂಚಿತವಾಗಿ ಅಲ್ಲಿ ನಿಮ್ಮ ಕಾಲುವೆ ಗೇಟ್ ಹತ್ರ ತೋರ್ಸ ಆ ಗೇಟಿನ ಬಂದಕ್ಕಂಥ ಕೆನಲ್ ಕೃಷ್ಣಾ ಕಾಲುವೆಯನ್ನು ಮುಂದೆ ಇಲ್ಲಿ ಕೆರೆ ಒಳಗೆ ಎಂಟ್ರಿ ಆಗಿ ಈ ಎಂಟ್ರಿ ಆಗೋದ್ರ ಮುಖಾಂತರ ಈ ಕಡೆಯಿಂದ ಬಂದು ಈ ರೈಟ್ ಸೈಡ್ ಪೂರ್ತಿ ಆ ಎಂಡಲ್ಲಿದೆ ಆ ರೈಟ್ ಸೈಡಲ್ಲಿ ಹ್ಞೂ ಆ ಹಾಂ ಅಲ್ಲಿಂದ ಮತ್ತೆ ಕಾಲುವೆಗಳನ್ನು ಇದಾಗಿ ಇಂಡಿಗೆ ಹೋಗಿರ್ತದೆ. ಹೀಗಾಗಿ ಈ ಹನ್ನೆರಡು ತಿಂಗಳೂ ಈ ಕೆರೆ ನೀರು ಯಾವತ್ತೂ ತುಂಬಿರ್ತದೆ. ಅದರಂತೆ ಈ ಕೆರೆ ನೀರು ಅಷ್ಟೇ ಇಲ್ಲಿ ಬರೀ ರೈತರಿಗೆ ಅಷ್ಟೇ ಅನುಕೂಲ ಆಗಿ ಆಗ್ಯದ ಅಂತ ಅಂದ್ಕೊಳ್ರಿ. ಅದ್ರ ಜೊತೆಗೆ ಈ ಕೆರೆಯಿಂದ ಸಿಂದಗಿ ಮತ್ತು ಹಾಗೂ ದೇವರಹಿಪ್ಪರಗಿ ಪಟ್ಟಣ ಹಾಗೂ ಇನ್ನಿತರ ಹಲವಾರು ಈ ಕಡೆ ಕಲ್ಕೆರೆವರೆಗೂ ಈ ಇಲ್ಲಿಂದ ನೀರು ಸಪ್ಲೈ ಆಗ್ಯದ. ಆ ಇರ್ತಕ್ಕಂಥ ಇದನ್ನು ಬೋರ್ವೆಲ್ ಇದ್ರ ಟ್ಯಾಂಕರ್ ಅದನ್ನು ನೋಡಿದ್ರು ನೋಡ್ಬೋದು ನೀವು ಇಲ್ಲಿರ್ತಕ್ಕಂಥದ್ದು. ಹಾಂ, ಹಾಗೆ ಈ ಕಡೆ ಬನ್ನಿ. ಈ ಅರಣ್ಯನ ನಿಮ್ಮ ಬಗ್ಗೆ ನಿಮಗೆ ಸ್ವಲ್ಪ ಜರ ಈ ಇರ್ತಕ್ಕಂಥ ಪಿಕ್ನಿಕ್ ಜಾಗದ ಬಗ್ಗೆ ಒಂದು ಜರ ತೋರಿಸ್ಬೇಕು ಅನ್ಕೊಂಡೆ ನಿಮ್ಗೆ. ಈ ಕೆರೆಗೆಲ್ಲ ಈ ಬರ್ತಿರ್ತಾರಲ್ಲ ಎಲ್ಲ ಮಕ್ಕಳು, ಕೆರೆ ವೀಕ್ಷಣೆ ಮಾಡಿದ ನಂತರ ಈ ಕೆರೆಯ ಕೆಳಗಡೆ ಒಂದು ಸುಮಾರಾಗಿ ಒಂದು ಈ ಒಂದು ಈ ಕಡೆಯಿಂದ ಈ ಕಡೆವರೆಗೂ ಒಂದು ಎಂಟುನೂರು ಎಕರೆ ಜಮೀನು ಸರ್ಕಾರಿ ಅರಣ್ಯ ಜಮೀನಿದೆ. ಇಲ್ಲಿ ಇರ್ತಕ್ಕ ಹಲವಾರು ಸಸ್ಯ ನಿಮ್ಗೆ ಹೇಳಿದ್ನಲ್ಲ ಆಗಲೇ, ಹಲವಾರು ಸಸ್ಯ ಗಿಡಗಳು ಯಾವ್ಯಾವಪ್ಪ ಅಂತಂದ್ರೆ ಈ ಮಾವಿನ ಗಿಡ ಹಿಡಿದು ನೇರಳೆ ಗಿಡ, ಆಮೇಲೆ ಹುಣಸೆ ಮರ ಎಲ್ಲನೂ ಸರ್ಕಾರಿ ಅರಣ್ಯದಲ್ಲಿ ಇದಾವೆ. ಈಗ ನೋಡ್ಬೋದು ವೀಕ್ಷಕರೇ ನೀವು ಈ ಕಡೆ ಎಲ್ಲ ಸರ್ಕಾರಿ ಇದರಲ್ಲಿ ಈ ಈ ಇದರಲ್ಲಿ ಅರಣ್ಯದಲ್ಲಿ ಎಲ್ಲ ಜನಗಳು.